ಶಿಕ್ಷಕ ಬಂಧುಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದೀರ ಈ ಒಂದು ಕ್ಷೇತ್ರದ ಎಲ್ಲಾ ಸಿ ಆರ್ ಪಿಗಳು ಅತಿ ಉತ್ತಮ ಆಯೋಜನೆಯನ್ನು ಮಾಡಿದ್ರೆ ನಿಮ್ಮೆಲ್ಲರಿಗೂ ಶಿಕ್ಷಣ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತ ಬಹಳ ವಿಶೇಷವಾಗಿ ನಮ್ಮ ರಾಜ್ಕುಮಾರ್ ಅವರು ಮತ್ತು ಸರಳ ಮೇಡಮ್ನವರ ಒಂದು ಶ್ರಮ ಈ ಒಂದು ಕ್ರೀಡಾಕೂಟದ ಯಶಸ್ಸಿಗೆ ಬಹಳ ಇದೆ ಅವರನ್ನು ಈ ಒಂದು ಸಂದರ್ಭದಲ್ಲಿ ನೆನಪನ್ನ ಮಾಡಿಕೊಳ್ತ ಮಾನ್ಯ ಶಾಸಕರು ಈ ಒಂದು ವಿಚಾರಕ್ಕೆ ಸ್ವಲ್ಪ ಗಮನ ಕೊಡ್ಬೇಕಂತ ಶಾಸಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ ಗೌರವಾನ್ವಿತ ಶಾಸಕರು ಬಹಳ ವಿಚಾರಗಳನ್ನು ನೀವು ಎದ್ತಾ ಇದ್ದೀರಾ ನಾವು ಒಂದು ಕಪ್ಪು ಪಟ್ಟಿಯನ್ನು ಕಟ್ಟಿದ್ದೀವಿ ನೀವು ಗಮನಿಸಿದ್ದೀರಾ ಅನ್ಕೋತೀನಿ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳು ಯಾಕೆ ಕಟ್ಟಿದ್ದೀವಿ ಅಂದರೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ನಿಂತಿರುವುದು ಇಪ್ಪತ್ತೈದು ವರ್ಷಗಳ ಕಾಲ ಆಗಿದೆ ಇಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ ಒಂದೇ ಒಂದು ನೇಮಕಾತಿ ಇಲ್ಲಿ ತನಕ ಆಗಿಲ್ಲ ಪ್ರೌಢಶಾಲೆಗಳಲ್ಲಿ ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಇಲ್ಲಿವರೆಗೂ ನೇಮಕಾತಿ ಆಗಿಲ್ಲ ಒಲಿಂಪಿಕ್ ಬಂದಾಗ ಇವತ್ತು ಇವತ್ತಿನ ಒಂದು ಸ್ಥಿತಿ ನಾವು ಅರವತ್ತನೇ ಸ್ಥಾನದಲ್ಲಿದ್ದೀವಿ ಜನಸಂಖ್ಯೆಯಲ್ಲಿ ನಾವು ದ್ವಿತೀಯ ಸ್ಥಾನದಲ್ಲಿದ್ದೀವಿ ಮೆಡಲ್ಸ್ ಅಲ್ಲಿ ಇವತ್ತು ನಾವು ಅರವತ್ತನೇ ಸ್ಥಾನದಲ್ಲಿದ್ದೀವಿ ಕಾರಣ ಇಷ್ಟೇ ಪ್ರಾಥಮಿಕ ಹಂತದಲ್ಲಿ ನಾವು ದೈಹಿಕ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡ್ತಾ ಇಲ್ಲ ದೈಹಿಕ ಶಿಕ್ಷಣ ಹೇಗಾಗಿದೆ ಅಂದ್ರೆ ಊಟದ ಸಂದರ್ಭದಲ್ಲಿ ಉಪ್ಪಿನಕಾಯಿ ಹೆಂಗಿರುತ್ತೆ ಅಷ್ಟಕ್ಕೂ ಮಾತ್ರ ಬಳಸ್ತಾ ಇದ್ದೀರಾ ಆದ್ರೆ ದೈಹಿಕ ಶಿಕ್ಷಣ ಮನುಷ್ಯನಿಗೆ ಎಲ್ಲಿಂದ ಎಲ್ಲಿಯ ತನಕ ಬೇಕು ಅಂದ್ರೆ ಅಡಿಯಿಂದ ಮುಡಿ ತನಕ ಮತ್ತೆ ಫ್ರಮ್ ದ ಕ್ರಾಡಲ್ ಟು ದ ಕ್ರೇವ್ ಅಂತ ಹೇಳ್ತಾರೆ ಒಂದು ಗಾದೆ ತೊಟ್ಟಲಿಯಿಂದ ಸಮಾಧಿಯ ತನಕ ಮಗುಗೆ ದೈಹಿಕ ಶಿಕ್ಷಣ ಬೇಕು ಅಂತಹ ದೈಹಿಕ ಶಿಕ್ಷಣವನ್ನ ಸರ್ಕಾರಗಳು ಇವತ್ತು ಕಡೆಗಣಿಸ್ತಾ ಇದ್ದಾರೆ ಮತ್ತೆ ಈ ಬಡ್ತಿ ವಿಚಾರ ಬಂದಾಗ ವೃಂದ ಮತ್ತು ನೇಮಕಾತಿ ವಿಚಾರದಲ್ಲಿ ಒಬ್ಬ ಒನ್ ಆಗಿ ಸರ್ಕಾರಿ ಉದ್ಯೋಗಕ್ಕೆ ಸೇರಿದವನು ಬಡ್ತಿ ಅವಕಾಶ ಇದೆ ಒಬ್ಬ ಎಫ್ ಡಿ ಎ ಆಗಿ ಎಸ್ ಎ ಆಗಿ ಸೇರಿದ್ರೆ ಒಂದು ತಹಸೀಲ್ದಾರ್ ಹಂತದವರೆಗೂ ಬಡ್ತಿ ಹೊಂದೋದಕ್ಕೆ ಅವಕಾಶ ಇದೆ ಆದ್ರೆ ದೈಹಿಕ ಶಿಕ್ಷಣ ಶಿಕ್ಷಕ ಮೂವತ್ತೈದು ವರ್ಷ ನನಗೆ ನಲವತ್ತು ವರ್ಷ ಸರ್ವಿಸ್ ಸಿಗುತ್ತೆ ಮೂವತ್ತು ವರ್ಷ ನಲವತ್ತು ವರ್ಷ ಸರ್ವಿಸ್ ಮಾಡಿದ್ರೆ ಕೂಡ ಅವನು ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಅಪಾಯಿಂಟ್ ಆಗ್ತಾನೆ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ನಿವೃತ್ತಿ ಆಗ್ತಾ ಇದ್ದಾನೆ ಆ ನೋವು ನಮಗೆ ಕಾಡ್ತಾ ಇದೆ ಹಾಗಾಗಿ ಈ ವರ್ಷ ಯಾವುದೇ ಕಾರಣಕ್ಕೂ ನಾವು ಕ್ರೀಡಾಕೂಟವನ್ನೇ ಮಾಡಬಾರ್ದು ಅನ್ನೋ ಒಂದು ನಿರ್ಧಾರಕ್ಕೆ ರಾಜ್ಯ ಸಂಘ ಬಂದಿತ್ತು ಆದ್ರೆ ಇಂತಹ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ಈ ಒಂದು ಕ್ರೀಡಾಕೂಟವನ್ನು ಮಾಡ್ತಾ ಇದ್ದೇವೆ ದಯವಿಟ್ಟು ತಾವು ಎಲ್ಲ ಪ್ರಶ್ನೆಗಳನ್ನ ಬಹಳ ಜ್ವಲಿತ ಸಮಸ್ಯೆಗಳನ್ನ ನೀವು ವಿಧಾನಸಭೆಗಳಲ್ಲಿ ಎತ್ತಾ ಇದ್ದೀರಾ ನಮ್ಮ ಈ ಸಮಸ್ಯೆಯನ್ನು ಕೂಡ ನೀವು ಪರಿಗಣಿಸ್ತೀರಾ ಸರ್ಕಾರಗಳಿಗೆ ಸವಾಲು ಮಾಡ್ತೀರಾ ನಿಮ್ಗೆ ಆ ತಾಕತ್ ಇದೆ ನನಗೆ ಗೊತ್ತು ನಿಮ್ಮ ತಾಕತ್ತು ಈ ಹಳ್ಳಿಯಿಂದ ಥೆಲ್ಲಿ ತನಕ ಇದೆ ಅಂತ ನನಗೆ ಗೊತ್ತು ಹಾಗಾಗಿ ಈ ಒಂದು ನಿಮ್ಮ ತಾಕತ್ತನ್ನು ಬಳಸಿ ನಿಮ್ಮ ಒಂದು ಪ್ರಶ್ನೆ ಮಾಡುವಂತಹ ಸಾಮರ್ಥ್ಯವನ್ನು ಬಳಸಿ ನಮ್ಮ ಸಮಸ್ಯೆಗಳಿಗೆ ತಾವು ಸ್ಪಂದಿಸಬೇಕಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊತಾ ಈ ಕ್ರೀಡಾಕೂಟದ ಯಶಸ್ಸಿಗೆ ಶ್ರಮಿಸಿರುವಂತಹ ಪ್ರತಿಯೊಬ್ಬರನ್ನ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪ್ರತಿಯೊಬ್ಬರನ್ನ ಒಂದಷ್ಟ ವಿಶೇಷವಾಗಿ ಮಕ್ಕಳಿಗೆ ನಿಮ್ಮೆಲ್ಲರಿಗೂ ಸೋಲು ಗೆಲುವನ್ನ ಸಮಾನವಾಗಿ ನೀವು ತಗೋಬೇಕು ಅಂತ ಸಲಹೆಯನ್ನ ನೀಡ್ತಾ ಅವಕಾಶ ಮಾಡ್ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಒಂದಷ್ಟ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು